ನಮಸ್ಕಾರ ಸ್ನೇಹಿತರೆ, Welcome to Info Kannada YouTube channel. ಇವತ್ತು ನಾನು ಹೇಳೋಕೆ ಹೊರಟಿರೋದು ರಮೇಶ್ ಎಂಬ ಸಾಮಾನ್ಯ ವ್ಯಕ್ತಿಯ ಕಥೆ. ಒಬ್ಬ ಮಿಡಲ್ ಕ್ಲಾಸ್ ವ್ಯಕ್ತಿ, ಸಣ್ಣ ಕೆಲಸ, ಸಣ್ಣ ಸಂಬಳ, ಸಣ್ಣ ಕನಸುಗಳು. ಅವನು ಬೆಂಗಳೂರಿನಲ್ಲಿ ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ. ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಸಂಬಳ. ಆ ಸಂಬಳದಿಂದ ಮನೆಯ ರೆಂಟ್, ವಿದ್ಯುತ್ ಬಿಲ್ ಮತ್ತು ಮನೆಯ ಖರ್ಚು ನಡೆಸ್ತಿದ್ದ. ಅವನ ಜೀವನ ಸಿಂಪಲ್ ಆಗಿತ್ತು, ಆದರೆ ಸಂತೋಷವಾಗಿತ್ತು. ಆದರೆ ಒಂದು ದಿನ ಅವನ ಜೀವನದಲ್ಲಿ ದೊಡ್ಡ ಸಮಸ್ಯೆ ಬಂತು. ಒಂದು ರಾತ್ರಿ ಅವನ ತಂದೆಗೆ ತೀವ್ರವಾಗಿ ಚೆಸ್ಟ್ ಪೇನ್ ಬಂತು. ರಮೇಶ್ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಡಾಕ್ಟರ್ ಪರೀಕ್ಷೆ ಮಾಡಿ ಸೀರಿಯಸ್ ಆಗಿ ಹೇಳಿದರು, ಆಪರೇಷನ್ ತಕ್ಷಣ ಮಾಡಬೇಕು, ಇಲ್ಲದಿದ್ರೆ ಜೀವಕ್ಕೆ ಅಪಾಯ ಇದೆ, ವೆಚ್ಚ ಎರಡು ಲಕ್ಷ ಆಗುತ್ತದೆ. ಎರಡು ಲಕ್ಷ! ಆ ಮಾತು ಕೇಳಿದ ಕ್ಷಣ ರಮೇಶ್ ಶಾಕ್ ಆಗಿದ್ದ. ಅವನ ಕೈಗಳು ನಡುಗ್ತಿದ್ದವು. ಅವನ ಬಳಿ ಎರಡು ಸಾವಿರ ರೂಪಾಯಿ ಕೂಡ ಇರಲಿಲ್ಲ. ಅವನು ಆಸ್ಪತ್ರೆಯ ಹೊರಗೆ ಕುಳಿತುಕೊಂಡ. ಅವನ ಕಣ್ಣಲ್ಲಿ ಕಣ್ಣೀರು. ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮಾತ್ರ, ನಾನು ಏನ್ ಮಾಡಬೇಕು? ಆ ಸಮಯದಲ್ಲಿ ಅವನ ಸ್ನೇಹಿತ ಸುರೇಶ್ ಬಂದ. ಅವನು ರಮೇಶ್ ಮುಖ ನೋಡಿದ ಮತ್ತು ಕೇಳಿದ, ಏನಾಯಿತು? ರಮೇಶ್ ಕಣ್ಣೀರಿನಿಂದ ಹೇಳಿದ, ಡಾಕ್ಟರ್ ಎರಡು ಲಕ್ಷ ಬೇಕು ಅಂತ ಹೇಳಿದ್ದಾರೆ, ಆದ್ರೆ ನನ್ನ ಬಳಿ ಹಣ ಇಲ್ಲ. ಆ ಸಮಯದಲ್ಲಿ ಸುರೇಶ್ ಒಂದು ಪ್ರಶ್ನೆ ಕೇಳಿದ, ನೀನು ಆರೋಗ್ಯ ಕರ್ನಾಟಕ ಯೋಜನೆ ಬಗ್ಗೆ ಕೇಳಿದ್ಯಾ? ರಮೇಶ್ ಆಶ್ಚರ್ಯದಿಂದ ಹೇಳಿದ, ಇಲ್ಲ, ಅದೇನು? ಸುರೇಶ್ ಹೇಳಿದ, ಕರ್ನಾಟಕ ಸರ್ಕಾರ ಐದು ಲಕ್ಷದವರೆಗೆ ಫ್ರೀ ಟ್ರೀಟ್ಮೆಂಟ್ ಕೊಡ್ತಿದೆ, ನೀನು ಅಪ್ಲೈ ಮಾಡಿದ್ರೆ ಆಪರೇಷನ್ ಫ್ರೀ ಆಗಬಹುದು. ಆ ಮಾತು ಕೇಳಿದಾಗ ರಮೇಶಿಗೆ ಮೊದಲ ಬಾರಿಗೆ ಹೋಪ್ ಬಂತು. ಮರುದಿನ ಸುರೇಶ್ ರಮೇಶನ್ನು ಹತ್ತಿರದ ಗ್ರಾಮ ಒನ್ ಸೆಂಟರ್ಗೆ ಕರೆದುಕೊಂಡು ಹೋದ. ಅವರು Aadhaar card, ration card, income certificate submit ಮಾಡಿದರು. ಅಲ್ಲಿ ಸ್ಟಾಫ್ ಹೇಳಿದರು, ನೀವು ಎಲಿಜಿಬಲ್ ಇದ್ದೀರಿ. ಕೆಲವೇ ದಿನಗಳಲ್ಲಿ ಅಪ್ರೂವಲ್ ಬಂತು. ರಮೇಶ್ ತಂದೆಯ ಆಪರೇಷನ್ ಆಯಿತು. ಎರಡು ಲಕ್ಷ ವೆಚ್ಚ, ಆದ್ರೆ ರಮೇಶ್ ಝೀರೋ ಕೊಟ್ಟ. ಹೌದು, ಝೀರೋ ರೂಪಾಯಿ. ಆ ದಿನ ರಮೇಶ್ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಯಿತು. ಅವನು ಯೋಚಿಸಿದ, ನನಗೆ ಈ ಯೋಜನೆ ಗೊತ್ತಿರ್ಲಿಲ್ಲ, ಇನ್ನಷ್ಟು ಯೋಜನೆಗಳಿರಬಹುದು. ಅವನು ತನ್ನ ಮೊಬೈಲ್ ತೆಗೆದು ಸೇವಾ ಸಿಂಧು ವೆಬ್ಸೈಟ್ ಓಪನ್ ಮಾಡಿದ. ಅಲ್ಲಿ ಅವನು ಹಲವಾರು ಯೋಜನೆಗಳನ್ನು ಕಂಡುಹಿಡಿದ. ಅದರಲ್ಲೊಂದು ಸ್ವಾವಲಂಬಿ ಸಾರಥಿ ಯೋಜನೆ. ಈ ಯೋಜನೆಯ ಮೂಲಕ ಸರ್ಕಾರ ಮೂರು ಲಕ್ಷದವರೆಗೆ ಸಬ್ಸಿಡಿ ಕೊಡ್ತದೆ, ಅನ್ಎಂಪ್ಲಾಯ್ಡ್ ಯೂತ್ ತಮ್ಮ ಸ್ವಂತ ಆಟೋ ಅಥವಾ ಟ್ಯಾಕ್ಸಿ ಖರೀದಿಸಲು. ರಮೇಶ್ ಅಪ್ಲೈ ಮಾಡಿದ. ಕೆಲ ತಿಂಗಳ ನಂತರ ಅವನಿಗೆ ಅಪ್ರೂವಲ್ ಸಿಕ್ಕಿತು. ಅವನು ಆಟೋ ಖರೀದಿಸಿದ. ಮೊದಲ ದಿನ ಆಟೋ ಡ್ರೈವ್ ಮಾಡ್ತಿದ್ದಾಗ ಅವನ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಇತ್ತು. ಒಮ್ಮೆ ಹೆಲ್ಪ್ಲೆಸ್ ಆಗಿದ್ದ ವ್ಯಕ್ತಿ ಇಂದು ಕಾನ್ಫಿಡೆಂಟ್ ಆಗಿದ್ದ.
ಇಂದು ರಮೇಶ್ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಪಾದಿಸುತ್ತಿದ್ದಾನೆ. ಅವನು ತನ್ನ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ. ಅವನ ಜೀವನ ಸಂಪೂರ್ಣ ಬದಲಾಗಿದೆ, ಒಂದು ಕಾರಣಕ್ಕೆ ಮಾತ್ರ: Government Scheme. ಇದು ರಮೇಶ್ ಕಥೆ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಲಕ್ಷಾಂತರ ಜನರು ಈ ಯೋಜನೆಗಳಿಂದ ಲಾಭ ಪಡೆಯುತ್ತಿದ್ದಾರೆ. ಹಿರಿಯ ನಾಗರಿಕರಿಗೆ ಪೆನ್ಷನ್ ಸಿಗುತ್ತಿದೆ, ಮಹಿಳೆಯರಿಗೆ ಬಿಸ್ನೆಸ್ ಲೋನ್ ಸಿಗುತ್ತಿದೆ, ಫಾರ್ಮರ್ಸ್ಗೆ ಸಬ್ಸಿಡಿ ಸಿಗುತ್ತಿದೆ, ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಸಿಗುತ್ತಿದೆ. ನೀವು ಕೂಡ ಎಲಿಜಿಬಲ್ ಇರಬಹುದು. ಅಪ್ಲೈ ಮಾಡೋದು ತುಂಬಾ ಈಸಿ. ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ಅಪ್ಲೈ ಮಾಡಬಹುದು ಅಥವಾ ಗ್ರಾಮ ಒನ್ ಸೆಂಟರ್, ನಾಡಕಚೇರಿ, ಬ್ಯಾಂಗ್ಳೂರ್ ಒನ್ ಸೆಂಟರ್ಗೆ ಹೋಗಿ ಅಪ್ಲೈ ಮಾಡಬಹುದು. ಬೇಕಾಗುವ ಡಾಕ್ಯುಮೆಂಟ್ಸ್ ಸಿಂಪಲ್ ಆಗಿವೆ: Aadhaar card, income certificate, bank account, residence proof. ಸರ್ಕಾರ ನಿಮಗೆ ಲಕ್ಷಾಂತರ ರೂಪಾಯಿ ಕೊಡ್ತಿದೆ. ಆದರೆ ಒಂದು ಕಂಡೀಷನ್ ಇದೆ, ನೀವು ಅಪ್ಲೈ ಮಾಡಬೇಕು. ಬಹಳ ಜನರಿಗೆ ಈ ಮಾಹಿತಿ ಗೊತ್ತೇ ಇಲ್ಲ. ನೀವು ಲಕ್ಕಿ, ಈ ವಿಡಿಯೋ ನೋಡಿದ್ದೀರಾ. ಈ ವಿಡಿಯೋ ಶೇರ್ ಮಾಡಿ. ಇದು ಯಾರಾದರೂ ಜೀವನ ಬದಲಾಯಿಸಬಹುದು.